ದುಂಬು ದೈವಗು ಪ್ರತಿಷ್ಠೆ ಮಲ್ಪುನು ಈ ಭಟ್ರ ನಗಲತ್ತು. ಸಾಧಾರಣ ಬೈಕಡ್ಡಿ ಒಂಜಿ ಕಾಳು ಪೂಜಾರಿ ಇತ್ತೆರ್, ಪೆರಂಪೊಳ್ಳಿ ರಾಮ್ ಪೂಜಾರಿ ಇತ್ತೆರ್, ಸಗರಡಿ ಕೊರಗ ಪೂಜಾರಿ ಇತ್ತೆರ್, ಬುಡ್ನಾಡ ಐತು ಪೂಜಾರಿ ಇತ್ತೆರ್, ಅಲೆ ಕೂಡ ಕಾಳು ಪೂಜಾರಿ ಇತ್ತೆರ್. ಮೊಗಲು ಮೀದು ಬರ್ತದೆ ಆ ದೈವನು ಪ್ರತಿ ದೈವನು ನಮ್ಮುನು ನಾಗದೇವರೇನು ಬೊಕ್ಕ ದೇವರೇನು ದೇವಿನ ಪೂರ ಪ್ರತಿಷ್ಠೆ ಮಲ್ಪುನು ಒಂದು ನಮ್ಮುನು ದುಂಬು ದುಂಬು ನಮ್ಮುನು ಏನು ಕಣ್ಣಾರೆ ತೂತಿನ ಒಂದು ವಿಷಯ. ಅಗಲೇ ಮೀದು ಬರ್ತದೆ ಅವೇನು ಒಂಜಿ ಕಲಸ ಲೆಕ್ಕ ಅಗಲೇ ಮಲ್ತದೆ ಒಂಜಿ ವರ್ಮನ ಐನ ಕಲಸ ಇಜ್ಜನ ಮೂಜ ಕಲಸ ಮಲ್ತದೆ ಐತು ಒಂಜಿ ಬಲ್ಲು ಕಟ್ಟುದು ಆ ಮನೆ ಮಂಚ ಈ ಪೋದ ಅಲ್ಲು ಕುಲ್ಲುಲ ಆ ದುಂಬು ಕಲೆ ತಗ್ಗೈನ ಆ ಏನ ಒಂಜಿ ಕಲ್ಪವೃಕ್ಷದ ಕಾಣಿಕೆ ಆ ತಾರೆ ಉಂಡು ಅವೇನು ಒಂಜಿ ಮರ ಕಡ್ದು ಬಾಡ್ಬೇಕು ಕಲೆ ತಗ್ಗನ್ಲ ಅಂಚೆನೆ ಏತು ದೈವಲು ಆತ ತಾರೆ ದೀಪಿನಿ ಐವಡ್ ಬೊಕ್ಕ ಒಂಜಿ ಮಣ್ಣದ ಮುಗೈ ಬೊಕ್ಕ ಆ ತಾರೆ ಪನ್ನೊಂದಿನ ಕಲ ಉಲಾಯಿ ಚೊಪ್ಪುದ ತಾರೆ ಪಾಡಿ ಬೊಕ್ಕ ಬಾರ್ ಒಂದು ಇತ್ತು ಪಾಡ್ನು ಪಾಡ್ದಾಯಿ ಬೊಕ್ಕ ಇಂದ ನಿನ್ನನ್ನು ಇತ್ತಿಂತಲ ಪ್ರತಿಷ್ಠೆ ಮಲ್ಪಿರ ಅದ ಮುಟ್ಟ ಏರೆಲ್ಲ ತೊಂದರೆ ಕೊರ್ರೆ ಬಲ್ಲಿ ನಿನ್ನ ಒಟ್ಟಿಗೆ ಇತ್ತಿನ ಹಿರಿಯರ್ನಗಲು ಏರುಲ್ಲೇರು ಅಗಲ ಮಾತ ಮುಲ್ಪನೆ ಉಪ್ಪುಡಗಲ ಅಗಲು ಒಡೆಲ್ಲ ಪೋರೆ ಬಲ್ಲಿ ನಿಗಲ ಆದ ಮುಟ್ಟ ಮರಟು ಮರಟು ಮಣ್ಣು ನಿನ್ನ ಒಂಜಿ ಒಂದು ಮಾತ ಏನ ನಿನ್ನ ಕಲೆಕಾರ್ನಿಕ ದೈವದ ಭಕ್ತರ್ನಗಲ ಬೆತ್ತಡ್ಡೆ ಉಪ್ಪುಡು ಅಂಚಾರೆ ಬೋದು ನಿನ್ನ ಒಂಜಿ ಬಿಂಬ ಏನು ಉಂಡು ಒಂಜಿ ಈ ಕ್ಷೇತ್ರ ಏನುಂಡು ಆ ಕ್ಷೇತ್ರ ಜೀರ್ಣೋದ್ಧಾರ ಮಲ್ಪುವ ಅದ ಮುಟ್ಟ ಈ ಕಲ್ಪವೃಕ್ಷ ಕಾಣಿಕೆ ನಿಗಲು ಮಾತ ಮರಟು ಉಂತೊಡು ಪಂದು ಆ ಪ್ರಾರ್ಥನೆ ಮಲ್ತಂದು ಆ ತೊಪ್ಪುದ ತಾರೈನ ಮುಗೈದುಲೆ ಪಾಡ್ದು ಅವು ಪನ್ನೊಂದು ಲೆಕ್ಕ ಬಾರ್ ನಿಲಿಕೆ ಪಾಡ್ದು ಈತೂ ದೈವಲೆನ್ನ ಒಟ್ಟು ಒಂಜಿ ಬೈರಾಸ್ತ್ರಿ ಕಟ್ಟದು ಒಂಜಿ ಪೇರಿದ ಸಂಪಿಗೆ ಮರ ಇತ್ತೆ ಸಂಪಿಗೆ ಮರ ಇಜ್ಜಿ ಸಂಪಿಗೆ ಮರ ಕಟ್ಟದು ಐಟು ಕುಳ್ಳಪ್ಪ ಅವರು ಐಟ್ ಬಕ್ಕ ಪೂರ ಗುಡಿ ಮಾತ್ರ ಕಟ್ಟದು ಆಯಿ ಬಕ್ಕ ಐವನ್ ಪಸಂಬತ್ತು ಗುಡಿ ಪಂಡಾಗ ಸಾಧಾರಣ ಈ ದರ್ಶನ ಉಂತುನಾಗಲೇ ಪ್ರತಿಷ್ಠೆ ಆಪಿನ ಪೊರ್ತು ಪ್ರತಿಷ್ಠೆ ಮಲ್ಪುನ ಪೊರ್ತು ಅಥವಾ ಕಲ ತಗ್ಗೋನ ಪೊರ್ತು ಗುಡಿ ಇಜ್ಜಿ ಹೆಚ್ಚಿಗೆ ಒಲ್ಲ ಏನು ಗುಡಿ ತೂತಿನ ಇಜ್ಜಿ ಇಲ್ಲದ ಉಲಯೆ ಇಲ್ಲದ ಉಲಯೆ ಆಗಲಿ ಪ್ರತಿಷ್ಠೆ ಮಲ್ಪುನು ಆಗಲೇ ಬತ್ತದ ಕಡೆಗೆ ಕಲ ತಗ್ಗನ ದೈವలను ಎಂಚ ಕಲ ತಗ್ಗದ ಅಂಚನೆ ಆ ಚೊಪ್ಪುದ ತಾರೇನ ಪಸಂ ಬತ್ತದ ಅಲ್ಪ ದೀದ್ ಆ ಕಲಸ ಮಾತಾಯ್ತ ಸುತ್ತ ದೀದ್ ಐವನ್ ನೂಲು ಕಟ್ಟುನು ಮನೆ ಮಂಚವು ಇಂದ ನಾನು ಅಲ್ಪ ಕುಲ್ಲುಲ ಕುಟುಂಬ ಎಡ್ಡೆ ಮಲ್ಪುಲ ಏಕಲು ಮಲ್ತಿನ ದರ ತಪ್ಪು ಇತ್ತನ್ನ ಈ ಮಾಯುಡು ಸರಿ ಸಮಾನ ಮಲ್ತನ್ನ ಗ್ರಾಮ ದೇವರನ್ನ ಇಜ್ಜನ ಎಂಕಲ ಉಡುಪಿದ ಅನಂತೇಶ್ವರನ ತೀರ್ಥ ಬಸೋದು ತಲ್ದನು ಒಂದು ದೇಪಂಡ ಈ ಈತು ದಿನ ಮರಟಿತ್ತ ನಿನ್ನ ಏರ್ಲ ಅಶುದ್ಧ ಮೀನು ಮಲ್ದಿಂಡ ಈ ಶುದ್ಧ ಅಲ್ಲ ಈ ಪೋದು ಕುಲ್ಲ ಇನ್ ಮಂದ್ ಆ ಹಿರಿಯರ್ನಗಲು ಒಂಜಿ ತರೆ ತಗ್ಗಾದ ಪತ್ತು ಬಿಡ ಜೋಡಣೆ ಮಲ್ತಿಂಡ ಆ ದೈವ ಕುಲ್ಲುದು ನಿನ್ಪಿನಾಗಲೇ ನೂದೇ ನೂದು ಮುಟ್ಟ ನಂಬಿಕೆ ಎತ್ತನು. ಐವೇಡ್ ಬಕ್ಕ ಇತ್ತ ಏನಾನು ಪನ್ನಂಡ ದೈವ ಪ್ರತಿಷ್ಠೆ ಮಲ್ಪುನಂಚಿತ್ತಿನ ಒಂಜಿ ಪತಿಮಾನಿ ದರ್ಶನ ಪಾತ್ರಿ ಮಿಟ್ಟು ನಂಬಿಕೆ ದಾಂತೆ ಪೋಂಡ ಅಥವಾ ಇನಿವರ ಒಂಜಿ ದರ್ಶನದ ಪಾತ್ರಿ ದರ್ಶನ ಉಸುದು ಐವರ್ ಬೊಕ್ಕ ಮರ್ದಿನ ಅವು ಕುಟುಂಬಕ್ಕೆ ಸಮಾಧಾಂತೆ ಐವರ್ ಬೊಕ್ಕ ಕುಡೊಂಜಿ ದಿನ ಒಂಜಿ ದರ್ಶನ ಪಾತ್ರಿ ಮಂದು ದರ್ಶನ ಮಲ್ತಿ ಬೊಕ್ಕ ಒಂತೆ ದೈವಲು ಜಾಸ್ತಿ ಏನ ಕಡಿಮೆ ಏನ ಅಥವಾ ಒಂದು ಇರುವೆರ್ನಲ ದರ್ಶನ ಪಾತ್ರಿ ಮಿತ್ತೆಂಕಲ್ ನಂಬಿಕೆ ಇಜ್ಜಿ ದಾಲಾ ಗೊತ್ತಂತ ಅಂತೆ ಅನುಭವ ಲೆಸಂಬರ್ಕ ಪಿದೈ ಪಿದೈ ಗ್ರಾಮಡು ಲೆಸಂಬರ್ತಾಯನ ಉಂತಾಯಿ ಬೊಕ್ಕ ಅವು ಕುಡಲ ಮೂಜಿ ನಮೂನೆ ಆಂಡ ಅನ್ಪಿನ ವಿಷಯ ಗೊತ್ತಿಜ್ಜಿ. ಅಂಚರ ಈ ನನ್ನ ದರ್ಶನ ಪಾತ್ರಿ ಕಲ ತಗ್ಗವನ್ನ ಬುಡ್ಚಿ ಕುಟುಂಬದಗಲೇನು ಪೂರ ಎಡಬಲತ್ತಿಡು ಜೀವೊಂದು ಕುಟುಂಬದ ಕುಟುಂಬದ ಪೊದ್ದೆರ್ನೆಗಳ ಪೂರ ಎಡಬಲತ್ತಿಡು ಜೀವೊಂದು ನನ್ನ ದರ್ಶನ ಪಾತ್ರಿ ಕಲೆ ತಗ್ಗವನ್ನ ಬುಡ್ಚಿ ಕಲೆ ಕೊರ್ಪಿನ ಬುಡ್ಚಿ ದೇವರೇನು ನಾಗದೇವರೇನು ದೇವಿನ ಎಂಚ ಬ್ರಾಹ್ಮಣರು ಬತ್ತು ಪೂಜೆ ಮಲ್ತದ್ದು ವೈದ್ಯಕರು ಬತ್ತು ಪೂಜೆ ಮಲ್ತು ಪ್ರತಿಷ್ಠೆ ಮಲ್ಪುವರ ಅಂಚನೆ ಕಲೆ ತಗ್ಗುವರ ಅವೇ ನಮ್ಮ ಮಲ್ಪಾಡು ಏನು ಮಾಡಿ ಇತ್ತೆ ವೈದ್ಯಕೀಯ ಈ ಭಟ್ರನಗಲಿಗೆ ಈ ಕಲೆ ತಗ್ಗವಲ್ಲ ಪ್ರತಿಷ್ಠೆ ಮಲ್ಪನ ರಡ್ಡು ಕೆಲಸ ಭಟ್ರನಗಲಿಗೆ ಹೋದುಂಡು.